ನೋಡಿ, ಬೆಳ್ಳುಳ್ಳಿ ಚಟ್ನಿ ಪುಡಿ ಮಾಡಿದ್ದೀನಿ, ಸಖತ್ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಅಜ್ಜಿ ಕಾಲದಿಂದ ಮಾಡ್ತಾಯಿದ್ದಾರೆ. ಅಂದರೆ ನಾವು ಚಿಕ್ಕವರಾಗಿರೋವಾಗಿಂದ ನಾವು ಒಂದು ದಿವಸನೂ ಆಗೋದ ತಕ್ಷಣ ಮಾಡ್ಕೊಂಬಿಡ್ತೀವಿ, ಅಷ್ಟು ರುಚಿ ಇರುತ್ತೆ ಇದು. ನೂರು ಗ್ರಾಮ್ ಧನಿಯಾ ಹಾಕ್ಕೊಂಡು ಕಲರ್ ಚೇಂಜ್ ಆಗಬೇಕು, ಘಮ ಬಿಟ್ಕೊಳ್ಳುತ್ತೆ, ಆವರೆಗೂ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಅದೇ ನೂರು ಗ್ರಾಮಷ್ಟು ಒಣಕೊಬ್ಬರಿ ತುರಿನೂ ಹಾಕ್ಕೊಂಡು ಆ ಬಿಸಿ ಸ್ಟವ್ ಆರಿಸ್ಬಿಟ್ಟು ಆ ಬಿಸಿ ಬಾಣಲಿ ಒಳಗೆ ಹಿಂಗೆ ತಿರುಗಿಸ್ಕೊಳ್ಳಿ. ಈ ಕರಿಬೇವು ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ಆರಿಸಿದ್ದೀನಿ. ನೆರಳಲ್ಲಿ ಆರಿಸಿದ್ರೆ ನೋಡಿ ಈ ಥರ ಗ್ರೀನ್ ಕಲರೇ ಇರುತ್ತೆ. ಬ್ಯಾಡಿಗೆ ಒಂದು ಐದಾರು, ಗುಂಟೂರು ಒಂದು ಹದಿನೈದು ಹಾಕಿದ್ದೀನಿ ನಾನು. ನಿಮ್ಮ ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇದು ಅಷ್ಟೇ ಘಮ ಬಿಟ್ಕೊಳ್ಳುತ್ತೆ, ಆವಾಗ ಇದನ್ನೂ ತೆಗೆದಿಟ್ಕೋಬೇಕು ನೋಡಿ. ಎಲ್ಲ ಅದೇ ತಟ್ಟೆ ಒಳಗೇ ಎಲ್ಲನೂ ನೋಡಿ ಆ ಥರ ಆಗುತ್ತೆ, ಎಲ್ಲನೂ ತೆಗೆದಿಟ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು ಈ ಪುಡಿ. ಇದಿದ್ದರೆ ಈ ಬೇರೆ ಸಾಂಬಾರೇ ಖರ್ಚಾಗಲ್ಲ. ಅವತ್ತು ನೋಡಿಕೊಂಡು ಮಾಡ್ಕೊಳ್ಳಿ ಸಾಂಬಾರು. ಈ ಹುಣಸೆಹಣ್ಣು ತೊಳೆದು ಒಣಗಿಸಿಟ್ಕೊಂಡಿರ್ತೀನಿ, ಅದನ್ನೂ ಹಾಕಿದ್ದೀನಿ. ನಾಟಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ ಇದಕ್ಕೆ, ಸಖತ್ ಚೆನ್ನಾಗಿರುತ್ತೆ. ಆ ಬೆಳ್ಳುಳ್ಳಿನ ತೊಳೆದು ಅದನ್ನೂ ಆರಿಸಿಟ್ಟಿದ್ದೆ, ಸಿಪ್ಪೆ ಸಮೇತ ಹಾಕಿ ಇದಕ್ಕೆ, ಚೆನ್ನಾಗಿರುತ್ತೆ. ಇದನ್ನೂ ಸ್ವಲ್ಪ ಬಿಸಿ ಮಾಡಿಕೊಂಡು, ತೇವ ಇದ್ದರೆ ಹೋಗಲಿ ಅಂತಷ್ಟೇ, ಫುಲ್ಲು ಕಲರ್ ಚೇಂಜ್ ಆಗೋವರೆಗೂ ಏನು ಬೇಡ, ಸುಮ್ಮನೆ ಬಿಸಿ ಮಾಡ್ಕೊಳ್ಳೋದಷ್ಟೆ. ಇದನ್ನೆಲ್ಲ ಹಾಕ್ಕೊಂಡು ಮತ್ತು ಇದೇ ಬಾಣಲಿ ಒಳಗೆ ಒಗ್ಗರಣೆ ಹಾಕಿಟ್ಬಿಡೋಣ. ಕೆಲವರೆಲ್ಲ ಒಗ್ಗರಣೆ ಹಾಕಲ್ಲ ಇದಕ್ಕೆ, ನಮ್ಮ ಅಜ್ಜಿ ಹಾಕ್ತಾಯಿದ್ರು ಹಿಂಗೂ ಕೊಟ್ಬಿಟ್ಟು ಒಗ್ಗರಣೆ ಏನು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಅದೇ ಅಭ್ಯಾಸ ಆಗಿದೆ. ಸಾಸಿವೆ ಹಿಂಗು ಅಷ್ಟೇ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಕೊಡೋದು ನೋಡಿ. ಇವಾಗ ಇಟ್ಬಿಟ್ಟು ಇವಾಗ ಇದೆಲ್ಲ ನಾವು ಫ್ರೈ ಮಾಡಿರೋ ತಣ್ಣಗಾಗಿರುತ್ತಲ್ಲ, ಇದಕ್ಕೆ ಉಪ್ಪು ಹಾಕ್ಕೊಂಡು ಬೆಲ್ಲ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಒಗ್ಗರಣೆ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮೊದಲು ಎಷ್ಟು ಶೇರುಗಳು, ಲೈಕ್ಗಳು, ಕಾಮೆಂಟ್ಗಳು ಬರ್ತಿತ್ತು. ಇವಾಗ ಎಲ್ಲರೂ ಕೋಪ ಮಾಡ್ಕೊಂಡಿದ್ದೀರೋ ಹೆಂಗೋ ಗೊತ್ತಿಲ್ಲ, ಶೇರುಗಳು ಇಲ್ಲ, ಲೈಕು ಇಲ್ಲ, ಕಾಮೆಂಟ್ಗಳು ಕಮ್ಮಿನೇ. ನಾನು ನಿಮ್ಮ ಕಾಮೆಂಟ್ಗಳಿಗೆಲ್ಲ ರಿಪ್ಲೈ ಕೊಡ್ತೀನಲ್ಲ, ಶೇರು ಮಾಡಿ ಎಲ್ರೂ. ಒಂದು ಎಷ್ಟು ನಿಮಗೋಸ್ಕರ ನಾನು ಎಷ್ಟು ವೀಡಿಯೋಗಳು ಮಾಡಿ ಹಾಕ್ತೀನಿ, ಎಲ್ಲ ಮಾಡ್ಕೊಂಡು ತಿನ್ನಲಿ ಅಂತ ಆಸೆ ನನಗೆ. ಇದು ಯಾರೋ ಕೇಳಿದರು, ಅವ್ರಿಗಾಗಿ ಮಾಡಿಕೊಟ್ಟಿದ್ದು ಈ ಬೆಳ್ಳುಳ್ಳಿ ಪುಡಿ. ಬಂದು ತಗೊಂಡೋಗ್ರಿ, ಈಗ ತಾನೇ ತಗೊಂಡೋದ್ರು ಅವರು. ನಾನು ಈ ಥರ ಎಲ್ಲ ಮಾಡಿಬಿಟ್ಟು ಅವ್ರಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ, ಅಷ್ಟರೊಳಗೆ ಅವ್ರು ಬಂದು ತಗೊಂಡೋದ್ರು ನೋಡಿ. ಇದೇ ಬಾಣಲಿ ಒಳಗೆ ಅವ್ರು ಕೊಟ್ಬಿಟ್ಟು ಸ್ವಲ್ಪ ಉಳಿದಿತ್ತು ಅಲ್ಲಿ ನೋಡಿ, ಬಾಟ್ಲಿಗೆ ಹಾಕ್ಕೊಂಡು ಈ ಬಾಣಲಿ ಒಳಗೆ ಅನ್ನನೂ ಸ್ವಲ್ಪ ತುಪ್ಪ ಹಾಕಿ ಕಲಿಸ್ತಾ ಇದ್ದೀನಿ. ಬಾಯಿಗೆ ಇಡಬೇಕು ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಈ ನೋಡೋಣ ಎಷ್ಟು ಶೇರ್ಗಳು, ಲೈಕ್ಗಳು, ಕಾಮೆಂಟ್ಗಳು ಬರುತ್ತೋ ನೋಡೋಣ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.